ಮಂಗಳೂರಿನಲ್ಲಿ ಸಿದ್ದು kcv ಅನೌಪಚಾರಿಕ ಚರ್ಚೆ ನಡೆದಿದೆ. ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ವರಿಷ್ಠರ ಸಭೆ. ಎಸ್, ಮಂಗಳೂರಿನಲ್ಲಿ ಸಿದ್ದು ಮತ್ತು ಕೆಸಿ ವೇಣುಗೋಪಾಲ್ ಅವರು ಅನೌಪಚಾರಿಕ ಒಂದು ಚರ್ಚೆಯನ್ನ ನಡೆಸಿದ್ದಾರೆ. ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ವರಿಷ್ಠರ ಸಭೆ ಆಗಿದೆ. ಭಾರೀ ಕುತೂಹಲ ಕೆರಳಿಸಿದೆ ಕೈ ನಾಯಕರ ಇದೊಂದು ಮೀಟಿಂಗ್. cauvery guest house K C Venugopal ಅವರು ಸಭೆಯನ್ನ ಮಾಡಿದ್ದಾರೆ. ಗೆಸ್ಟ್ ಹೌಸ್ನಲ್ಲಿ siddaramaiah ನವರು, ಕೆಸಿ ವೇಣುಗೋಪಾಲ್ ಸೇರಿದಂತೆ ಸಚಿವರ ಸಭೆ ನಡೆದಿದೆ. ಮಂಗಳೂರಿನಲ್ಲಿ ಸಿದ್ದು ಮತ್ತು ಕೆಸಿ ವೇಣುಗೋಪಾಲ್ ಅವರು ಅನೌಪಚಾರಿಕ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅನೌಪಚಾರಿಕವಾಗಿ ಚರ್ಚೆ ಮಾಡಿದ್ದಾರೆ. ಕಾರ್ಯಕ್ರಮಕ್ಕೆ ಹೋಗೋ ಮುನ್ನ ಇದೊಂದು ಚರ್ಚೆ ನಡೆದಿದೆ. ಭಾರಿ ಕುತೂಹಲವನ್ನು ಕೂಡ ಸಹಜವಾಗಿ ಕೈ ನಾಯಕರಲ್ಲಿ ಇದೊಂದು ಕೆರಳಿಸಿದೆ. ಸಾಕಷ್ಟು ಸಚಿವರು ಕೂಡ ಇಲ್ಲಿ ಭಾಗಿಯಾಗಿದ್ರು. ಕೆಸಿ ವೇಣುಗೋಪಾಲ್ ಅವರು ನಿನ್ನೆ ಕಾರ್ಯಕ್ರಮದ ನಿಮಿತ್ತವಾಗಿ ಮಂಗಳೂರಿಗೆ ಆಗಮಿಸಿದ್ರು. ಸಿಎಂ ಕೂಡ ಈ ಒಂದು ಮಂಗಳೂರಿನ ಕಾರ್ಯಕ್ರಮದಲ್ಲಿ ಕೆಸಿ ವೇಣುಗೋಪಾಲ್ ಅವರನ್ನ ಕಾರ್ಯಕ್ರಮಕ್ಕೂ ಮುನ್ನ ಭೇಟಿಯಾಗಿದ್ದಾರೆ. ಸಾಕಷ್ಟು ಅನೌಪಚಾರಿಕವಾಗಿರುವಂತಹ ಚರ್ಚೆಗಳು ನಡೆದಿದೆ. ಎಸ್, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಅವರು ಸಂಪರ್ಕದಲ್ಲಿದ್ದಾರೆ. ಎಸ್ ದೀಪಾ, ಏನಿದೆ ಹೆಚ್ಚಿನ ಮಾಹಿತಿ ಈ ಬಗ್ಗೆ?
ಅಲ್ಲಯ್ಯ, ನೀನ್ ಬಂದ್ಬಿಟ್ಟು ನನಗೆ ಅರ್ಥ ಕೊಡ್ತಾ ಇದೀಯಾ? ಎಲ್ಲರೂ ಸ್ಟ್ರೈಕ್ ಮಾಡ್ತಾರೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಅವರು ಸಂಪರ್ಕದಲ್ಲಿದ್ದಾರೆ. ಎಸ್, ಏನಿದೆ ಹೆಚ್ಚಿನ ಮಾಹಿತಿ ದೀಪಾ ಇದ್ರ ಬಗ್ಗೆ?
ಮಂಜರಿ, ಇವತ್ತು ಮಂಗಳೂರಿನಲ್ಲಿ ಒಂದು ಅಧಿಕೃತ ಕಾರ್ಯಕ್ರಮದಲ್ಲಿ ಕೆ ಸಿ ವೇಣುಗೋಪಾಲ್ ಮತ್ತೆ siddaramaiah ಇಬ್ರು ಕೂಡ ಭಾಗಿಯಾಗಿದ್ದಂತಹದ್ದು. ಆ ಭಾಗಿಯಾಗುವುದಕ್ಕೂ ಮುನ್ನ ಒಂದು ಸಭೆಯನ್ನ ಮಾಡಿರುವಂತದ್ದು, ಅಂದ್ರೆ ಅಲ್ಲಿರುವಂತಹ ಒಂದು ಸರ್ಕ್ಯೂಟ್ ಹೌಸ್ ನಲ್ಲಿ ಒಂದು ಆ ಒಂದು ಕೂತು ಚರ್ಚೆ ಮಾಡಿದ್ದಾರೆ. ಚರ್ಚೆಯಲ್ಲಿ ಸಹಜವಾಗಿ ರಾಜ್ಯದ ವಿಚಾರಗಳ ಬಗ್ಗೆ, ರಾಜ್ಯದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳ ಬಗ್ಗೆ, ಜೊತೆಗೆ ಯಾಕೆ ಗೊಂದಲ ಆಗ್ತಿದೆ ಅನ್ನುವಂತಹ ಕುರಿತಂತೆ ಒಂದಿಷ್ಟು ಚರ್ಚೆ ಆಗಿದೆ ಅನ್ನುವಂತಹ ಮಾಹಿತಿ ಇದೆ. ಯಾವುದೇ ಸ್ಪಷ್ಟತೆ ಅದ್ರ ಬಗ್ಗೆ ಇನ್ನೂ ಕೂಡ ಸಿಕ್ಕಿಲ್ಲ. ಆದ್ರೆ ಇಬ್ರು ಒಂದು ಫೋಟೋ ಕೂಡ ವೈರಲ್ ಆಗಿದೆ ಇಬ್ಬರದ್ದು. ಇಬ್ಬರು ಕೂಡ ನಗುಮುಖದಿಂದಲೇ ಒಂದಿಷ್ಟು ಮಾತುಕತೆಯನ್ನ ಮಾಡಿರುವಂತೆ ಕಾಣ್ತಾ ಇದೆ. ಜೊತೆಗೆ ಆ ರಾಜ್ಯದಲ್ಲಿ ಆಗ್ತಾ ಇರುವಂತಹ ಗೊಂದಲಗಳ ಕುರಿತಂತೆ ಸ ವೇಣುಗೋಪಾಲ್ ಕೇಳಿರ್ತಾರೆ ಅನ್ನುವಂತಹದ್ದು ಕೂಡ ಮಾಹಿತಿ. ಇರುವಂತಹ ನಾಯಕರು ಅವರು ಕೇವಲ ಅವರು ಏರ್ಪೋರ್ಟ್ ನಲ್ಲಿ ಅಥವಾ ಜೊತೆಗೆ ಕಾರ್ಯಕ್ರಮಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಅವರಿಗೊಂದು ಮುಜುಗರ ಆಗಿದ್ದು ಕೂಡ ಇದೆ. ಅಂದ್ರೆ ಸಿಎಂ ಡಿ ಸಿ ಎಂ ಇಬ್ಬರ ಬಣದವರು ಕೂಡ ಒಂದಿಷ್ಟು ಘೋಷಣೆ ಕೂಗಿದಂತಹದ್ದು ಕೂಡ ಆಗಿರೋದ್ರಿಂದ ಈ ರೀತಿಯಾದಂತಹ ವಿಚಾರಗಳ ಕುರಿತಂತೆ ಒಂದಿಷ್ಟು ಚರ್ಚೆ ಮಾಡಿದ್ದಾರೆ ಅನ್ನುವಂತಹದ್ದಿದೆ. ಆದ್ರೆ ಇವತ್ತಿನ ಆ ಒಂದು ಭೇಟಿ ಸಾಕಷ್ಟು ಮಹತ್ವವನ್ನ ಪಡೆಯುತ್ತೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ದೆಹಲಿಗೆ ಪದೇ ಪದೇ ಪ್ರಯಾಣ ಬೆಳೆಸ್ತಾ ಇದ್ರು ಕೂಡ ಅವರಿಗೆ ಹೈಕಮಾಂಡ್ ನಾಯಕರು ಸಿಗದೇ ಇರುವಂತಹ ಸಂದರ್ಭದಲ್ಲಿ ಸಿಎಂ ಮತ್ ಸಿಎಂಗೆ ರಾಹುಲ್ ಗಾಂಧಿ ಆಗಿರ್ಬೋದು, ವೇಣುಗೋಪಾಲ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ಅಪಾಯಿಂಟ್ಮೆಂಟ್ ಅಲ್ಲಿ ಸಿಗ್ತಾ ಇರುವಂತಹದ್ದು. ಏನೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಆ ಅಸಮಾಧಾನ ಕೂಡ ಇದೆ, ಆ ಕಾರ್ಯಕರ್ತರಿಗೂ ಕೂಡ ಅಸಮಾಧಾನದಿಂದಲೇ ಅಲ್ಲಿ ಘೋಷಣೆ ಕೂಗಿದ್ದು ಅನ್ನುವಂತಹದ್ದು ಕೂಡ ಇದೆ. ಹೀಗಾಗಿ ಇವತ್ತಿನ ಆ ಒಂದು ಭೇಟಿ ಸಾಕಷ್ಟು ಮಹತ್ವದ ಜೊತೆಗೆ ರಾಜ್ಯದ ಒಂದಿಷ್ಟು ವಿಚಾರಗಳ ಕುರಿತಂತೆ ಸಂಕ್ಷಿಪ್ತವಾಗಿ ಸಿಎಂ siddaramaiah ಅವರ ಕಿವಿಗೆ ಹಾಕಿರ್ತಾರೆ ಅನ್ನುವಂತಹದ್ದು ಕೂಡ ಸದ್ಯಕ್ಕಿರೋ ಮಾಹಿತಿ. Manjari.
Yes Deepa, thank you ನಿಮ್ಮೆಲ್ಲ ಮಾಹಿತಿಗಾಗಿ.